ಇವತ್ತು ನಾಟಿ ಮಾಡಿ ಆ ಗಿಡದ ಗುಣಮಟ್ಟ ಚೆನ್ನಾಗಿದೆ ಇಲ್ವಾ ನಿಮಗೆ ಏಳೆಂಟು ವರ್ಷಗಳಾದ್ಮೇಲೆ ಗೊತ್ತಾಗೋದ್ರಿಂದ, ಏಳೆಂಟು ವರ್ಷ ಆದಮೇಲೆ ಗೊತ್ತಾದರೆ ನೀವು ಎಷ್ಟು ಅದಕ್ಕೆ ಖರ್ಚು ಮಾಡಿರ್ತೀರಿ, ಎಷ್ಟು ಕಷ್ಟಪಟ್ಟಿರ್ತೀರಿ ಆ ಗಿಡಗಳನ್ನು ಬೆಳೆಸಲಿಕ್ಕೆ, ಎಷ್ಟು ಕಾಲಾವಕಾಶ ವ್ಯರ್ಥ ಆಗಿರ್ತದೆ. ಅದಕ್ಕೋಸ್ಕರ ನೀವು ಗುಣಮಟ್ಟದ ಗಿಡಗಳನ್ನು ನೀವು ತೋಟದಲ್ಲಿ ನಾಟಿ ಮಾಡಲಿಕ್ಕೆ ನಾಟಿ ಮಾಡ್ತಕ್ಕಂಥದ್ದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಅದು ಒಂದು ಹೊಸ ತಳಿನ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳೇ ಬೇಕಾಗ್ತದೆ. ಯಾಕೆಂದ್ರೆ ನೋಡಿ, ಅಡಿಕೆ ನೀವು ನಾಟಿ ಮಾಡಿ ಪಿಂಗಾರ ಬರಲಿಕ್ಕೆ ನಾಲ್ಕರಿಂದ ಐದು ವರ್ಷಗಳು ಬೇಕು. ನಿಮಗೆ ಒಳ್ಳೆ ಇಳುವರಿ ಅಂತ ಆದ್ರೆ ಏಳರಿಂದ ಎಂಟು ವರ್ಷಗಳೆಲ್ಲ ಬೇಕಾಗ್ತದೆ. ಅದಾದ್ಮೇಲೆ ಕೆಲವಾರು ವರ್ಷಗಳು ನಾವು ಅದು ಯಾವ ರೀತಿ ಇಳುವರಿ ಕೊಡ್ತಾ ಇದೆ, ಬೇರೆ ಗುಣ ಗುಣಗಳು ಯಾವ ರೀತಿ ಇದೆ ಎಲ್ಲ ನೋಡ್ಬೇಕಾಗ್ತದೆ. ಹೀಗಾಗಿ ಒಂದು ಹೊಸ ತಳಿನ ಅಭಿವೃದ್ಧಿ ಪಡಿಸಲಿಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷಗಳೇ ಬೇಕು. ಈಗ ಹದಿನೈದರಿಂದ ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದೀನಿ, ಹೊಸ ತಳಿ ರೆಡಿ ಇದೆ ಅಂತೇಳಿ ನಾವು ರೈತರಿಗೆ ತರಲಿಕ್ಕೆ ಆಗೋದಿಲ್ಲ. ಈಗ ನನ್ನ ತಳಿ ಒಂದು ಪ್ರದೇಶಕ್ಕೆ ಮಾತ್ರ ಸೂಕ್ತ, ಈಗ ಕರ್ನಾಟಕಕ್ಕೆ ಮಾತ್ರ ಸೂಕ್ತ ಆಗುತ್ತಾ ಅಂತ ಆದ್ರೆ ನಮ್ಮ ರಾಜ್ಯ ಸರ್ಕಾರದ ಕೆಳಗಡೆ S V R C state variety release committee ಅಂತೇಳಿ ಇರ್ತದೆ, ಅಲ್ಲಿ ಪಾಸ್ ಆಗಬೇಕು. ಅಥವಾ ನನ್ನ ತಳಿಗೆ ನಾನು ಬಹು ರಾಜ್ಯಗಳಿಗೆ ಸೂಕ್ತ ಅಂತೇಳಿ ನನ್ನ ಸಂಶೋಧನೆ ಪ್ರಕಾರ ತಿಳಿದು ಬಂದರೆ ನಾವು ಭಾರತ ಸರ್ಕಾರದ ಕೆಳಗಡೆ ಸಿ we are C ಅಂತೇಳಿ ಇರ್ತದೆ, ಸೆಂಟ್ರಲ್ ವೆರೈಟಿ ರಿಲೀಸ್ ಕಮಿಟಿ ಅಂತ, ಅಲ್ಲಿ ಪಾಸ್ ಆಗಬೇಕು. ಹೀಗೆ ಒಂದು ಯಾವುದೇ ಒಂದು ತಂತ್ರಜ್ಞಾನ ರೈತರಿಗೆ ಬರೋದಕ್ಕಿಂತ ಮುಂಚೆ ಎಲ್ಲ ಇಷ್ಟು ವರ್ಷಗಳ ಕೆಲಸ ಮಾಡಿದ್ರೂ ಸಹ ಬೇರೆ ಬೇರೆ ಸಮಿತಿಗಳಲ್ಲಿ ಪಾಸಾಗಿ ಹಳೆದಕ್ಕಿಂತ ಚೆನ್ನಾಗಿದೆ ಅಂತ ಕಂಡು ಬಂದಾಗ ಮಾತ್ರ ರೈತರ ಹತ್ರ ಒಂದು ಟೆಕ್ನಾಲಜಿ ಅಂತೇಳಿ ಬರ್ತಕ್ಕಂಥದ್ದು, ಹೊಸ ತಳಿ ಅಂತೇಳಿ ಬರ್ತಕ್ಕಂಥದ್ದು. ಇದಾದ್ಮೇಲೆ ನೋಡಿ, ತೆಂಗು ಇರ್ಬೋದು, ಅಡಿಕೆ ಇರ್ಬೋದು, ಕೊಕ್ಕೋ ಇರ್ಬೋದು, ಇವುಗಳೆಲ್ಲ ಬಹುವಾರ್ಷಿಕ ಬೆಳೆ, ಪೆರಿನಿಯಲ್ ಕ್ರಾಪ್ಸ್ ಅಂತೇಳಿ ಕರಿತೀವಿ. ಇವುಗಳಲ್ಲಿ ಮುಖ್ಯ ಅಂಶ ಏನಾಗುತ್ತಪ್ಪ ಅಂದರೆ ನಾವು ತೋಟದಲ್ಲಿ ನಾಟಿ ಮಾಡಲಿಕ್ಕೆ ಉಪಯೋಗಿಸ್ತಕ್ಕಂಥ ಗಿಡಗಳ ಗುಣಮಟ್ಟ ಚೆನ್ನಾಗಿರ್ಬೇಕಾಗ್ತದೆ. ಉತ್ತಮ ಗುಣಮಟ್ಟದ ಗಿಡಗಳನ್ನು ನೀವು ತೋಟದಲ್ಲಿ ನಾಟಿ ಮಾಡಲಿಕ್ಕೆ ಉಪಯೋಗ ಮಾಡಬೇಕಾಗ್ತದೆ. ಯಾಕೆಂದರೆ ನೋಡಿ, ನಾವು ಮೊದಲೇ ಹೇಳಿದಾಗೆ ನೀವು ಅಡಿಕೆ ಗಿಡನ ನಾಟಿ ಮಾಡಿ ನಿಮಗೆ ಅದರಿಂದ ಇಳುವರಿ ಪಡೀಲಿಕ್ಕೆ, ಪಿಂಗಾರ ಬರಲಿಕ್ಕೆ ನಾಲ್ಕರಿಂದ ಐದು ವರ್ಷಗಳು ಬೇಕು. ಈಲ್ಡ್ ಸ್ಟೆಬಿಲೈಸೇಷನ್ ಅಂತೇಳಿ ಕರಿತೀವಿ. ಒಳ್ಳೆ ಉತ್ತಮವಾದ ಇಳುವರಿ ಕೊಡ್ತಕ್ಕಂಥದ್ದು ಮರಗಳು ಪಡಿಬೇಕು ಅಂದರೆ ಸುಮಾರು ಏಳರಿಂದ ಎಂಟು ವರ್ಷಗಳು ಬೇಕಾಗ್ತದೆ. ಇವತ್ತು ನಾಟಿ ಮಾಡಿ ಆ ಗಿಡದ ಗುಣಮಟ್ಟ ಚೆನ್ನಾಗಿದೆ ಇಲ್ವಾ ನಿಮಗೆ ಏಳೆಂಟು ವರ್ಷಗಳಾದ್ಮೇಲೆ ಗೊತ್ತಾಗೋದ್ರಿಂದ, ಏಳೆಂಟು ವರ್ಷ ಆದಮೇಲೆ ಗೊತ್ತಾದರೆ ನೀವು ಎಷ್ಟು ಅದಕ್ಕೆ ಖರ್ಚು ಮಾಡಿರ್ತೀರಿ, ಎಷ್ಟು ಕಷ್ಟಪಟ್ಟಿರ್ತೀರಿ ಆ ಗಿಡಗಳನ್ನು ಬೆಳೆಸಲಿಕ್ಕೆ, ಎಷ್ಟು ಕಾಲಾವಕಾಶ ವ್ಯರ್ಥ ಆಗಿರ್ತದೆ. ಅದಕ್ಕೋಸ್ಕರ ನೀವು ಗುಣಮಟ್ಟದ ಗಿಡಗಳನ್ನು ನೀವು ತೋಟದಲ್ಲಿ ನಾಟಿ ಮಾಡಲಿಕ್ಕೆ ನಾಟಿ ಮಾಡ್ತಕ್ಕಂಥದ್ದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಅದಕ್ಕೋಸ್ಕರ ನಾವು ಗುಣಮಟ್ಟದ ಗಿಡಗಳನ್ನು ಮಾಡಲಿಕ್ಕೆ ಮುಖ್ಯವಾಗಿ ಮೂರು ಹಂತಗಳಲ್ಲಿ ಆಯ್ಕೆಯನ್ನು ಅನುಸರಿಸ್ತಾ ಇರ್ತಕ್ಕಂಥದ್ದು. ಒಂದು ತಾಯಿ ಮರಗಳು ಅಂತೇಳಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಅಂತಹ ತಾಯಿ ಮರಗಳಿಂದ ಗುಣಮಟ್ಟದ ಬೀಜಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ಬೀಜಗಳು ಆಯ್ಕೆ ಮಾಡಿ ಆದಮೇಲೆ ಪಾತಿಗಳಲ್ಲಿ ಅಥವಾ ನರ್ಸರಿಗಳಲ್ಲಿ ಹಾಕ್ತೀರಿ. ನರ್ಸರಿಗಳಿಗೆ ಮಾಡಿ ಆದಮೇಲೆ ನೀವು ಗಿಡಗಳ ಹಂತದಲ್ಲೂ ಸಹ ನಾವು ಆಯ್ಕೆಯನ್ನು ಅನುಸರಿಸ್ತಾ ಇರ್ತಕ್ಕಂಥದ್ದು. ಹೀಗೆ ಈ ಮರಗಳನ್ನು ಕೆಲವು ಕೆಲವೊಂದು ಮರಗಳ ವಿಶಿಷ್ಟ ಗುಣಗಳನ್ನು ಅನುಸರಿಸಿ, ಅಂದರೆ ಉತ್ತಮ ನೀವು ತಾಯಿ ಮರಗಳು ಅಂತ ಅನ್ಬೇಕಾದ್ರೆ ಅಂತಹ ಮರಗಳು ಬೇಗ ಫಸಲನ್ನು ಕೊಡಲಿಕ್ಕೆ ಶುರು ಮಾಡಿರ್ಬೇಕಾಗ್ತದೆ. ಪ್ರತಿ ವರ್ಷನೂ ಒಳ್ಳೆ ಇಳುವರಿನ ಪಡಿ ಕೊಡ್ತಾ ಇರಬೇಕಾಗ್ತದೆ. ಅಥವಾ ಯಾವುದೋ ರೋಗ ಇರ್ಬೋದು, ಕೀಟ ಬಾಧೆಯಿಂದ ಮುಕ್ತವಾಗಿರ್ಬೇಕಾಗ್ತದೆ. ಅಂತಹ ಮರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲೆಗಳು ಇರಬೇಕಾಗ್ತದೆ, ಸೋಗೆಗಳು ಇರಬೇಕಾಗ್ತದೆ. ಅಂತಹ ಮರಗಳಲ್ಲಿ ಏನು ನೀವು ಗೆಣ್ಣುಗಳ ಅಂತರ ಏನಿರ್ತೀವಿ ಆದಷ್ಟು ಕಡಿಮೆ ಇದ್ರೆ ತುಂಬಾ ಒಳ್ಳೆಯದು. ಮತ್ತೆ ಅದರಲ್ಲಿ ಒಳ್ಳೆ ನಟ್ ಸೆಟ್, ಫ್ರೂಟ್ ಸೆಟ್, ಕಾಯಿ ಕಚ್ಚುವಿಕೆ ಚೆನ್ನಾಗಿರ್ಬೇಕಾಗ್ತದೆ. ಹೀಗೆ ಕೆಲವೊಂದು ಗುಣಲಕ್ಷಣಗಳನ್ನು ನೋಡಿ ತಾಯಿ ಮರಗಳು ಅಂತೇಳಿ ಆಯ್ಕೆ ಮಾಡಿ ಅಂತಹ ತಾಯಿ ಮರಗಳಿಂದ ನಾವು ಬೀಜಗಳ ಆಯ್ಕೆಗೆ ಹೋಗ್ತಕ್ಕಂಥದ್ದು. ಬೀಜಗಳ ಆಯ್ಕೆ ಮಾಡುವಾಗ ನಾವು ಸಂಪೂರ್ಣವಾಗಿ ಹಣ್ಣಾಗಿರ್ತಕ್ಕಂಥ ಬೀಜಗಳಾದರೆ ತುಂಬ ಒಳ್ಳೆಯದು. ಸಂಪೂರ್ಣವಾಗಿ ಹಣ್ಣಾಗಿರ್ಬೇಕಾಗ್ತದೆ. ಎಷ್ಟು ಜಾಸ್ತಿ ಅದು ತೂಕ ಇರ್ತದೆ ಬೀಜಗಳು, ಅಷ್ಟು ಚೆನ್ನಾದ ಅಷ್ಟು ದಷ್ಟಪುಷ್ಟವಾದ ಗಿಡಗಳನ್ನು ಪಡೀಲಿಕ್ಕೆ ಅನುಕೂಲ ಆಗ್ತದೆ. ಕೆಲವೊಂದ್ಸಲ ನೀವು ನೀರಿನಲ್ಲಿ ತೇಲಿ ಬಿಟ್ಟಾಗ ಯಾವುದು ತೊಟ್ಟಿನ ಭಾಗ ಮೇಲೆ ಮಾಡಿ ತೇಲ್ತದೆ ಅಂತಹ ಬೀಜಗಳು ತುಂಬಾ ಉತ್ತಮ ಅಂತೇಳಿ ಸಂಶೋಧನೆ ಪ್ರಕಾರ ದೃಢಪಟ್ಟಿದೆ. ಹಾಗೆ ಅಂತಹ ಬೀಜಗಳನ್ನು ಆಯ್ಕೆ ಮಾಡಿಬಿಟ್ಟು ಪಾತಿಗಳಲ್ಲಿ ಹಾಕ್ತಾ ಇರ್ತಕ್ಕಂಥದ್ದು. ಮೊದಲಂದ್ರೆ ಮೊದಲನೇ ಹಂತದ ನರ್ಸರಿ, ಎರಡನೇ ಹಂತದ ನರ್ಸರಿ ಅಂತೇಳಿ ಮಾಡ್ತಾ ಇದ್ರಿ. ಅಂದ್ರೆ ಈಗ ಮೊದಲನೇ ಹಂತದ ನರ್ಸರಿ ಅಂದ್ರೆ ನೆಲದ ಮೇಲೆನೆ ಅದನ್ನ ಒಳ್ಳೆ ಫಲವತ್ತಾದ ಮೇಲ್ಮಣ್ಣು ಅಥವಾ ಹೊಯ್ಗೆ ಯಾವ್ದಾದ್ರು ಸಾವಯವ ಗೊಬ್ಬರಗಳನ್ನು ಮಿಶ್ರಣ ಮಾಡಿಬಿಟ್ಟು ಬೆಡ್ಡನ್ನು ಮಾಡ್ತಕ್ಕಂಥದ್ದು. ಸುಮಾರು ಹದಿನೈದು ಸೆಂಟಿಮೀಟರ್ ಎತ್ತ ಇರ್ತಕ್ಕಂಥ ಬೆಡ್ಡನ್ನು ಮಾಡಿ ಅಲ್ಲಿ ಸುಮಾರು ಐದು ಸೆಂಟಿಮೀಟರ್ ಅಂತರದಲ್ಲಿ ಬೀಜಗಳನ್ನು ಹಾಕ್ತಾ ಇದ್ರಿ. ಹಾಕಿಬಿಟ್ಟು ಅದಕ್ಕೆ ಯಾವ್ದಾದ್ರು ಬೈಗೆ ಹುಲ್ಲಿರ್ಬೋದು, ಪ್ಯಾಡಿಸ್ಟ್ರಾ ಅಂತಿರಲ್ಲ ಹಾಗೆ ಬೈಗೆ ಹುಲ್ಲು ಅಥವಾ ಅಡಿಕೆ ಸೋಗೆ ಅಥವಾ ತೆಂಗಿನ ಸೋಗೆಯಿಂದ ಅದಕ್ಕೆ ಮುಚ್ಚಿ ನೀರನ್ನು ಕೊಡ್ತಾ ಇದ್ರಿ. ಹಾಗೆ ಅದು ಮೊಳಕೆ ಬರಲಿಕ್ಕೆ ಸುಮಾರು ಐವತ್ಮೂರರಿಂದ ನಲವತ್ತೊಂಬತ್ತು ದಿನ ತೊಂಬತ್ನಾಲ್ಕು ದಿನ ಎಲ್ಲ ಬೇಕಾಗ್ತದೆ. ಮೊಳಕೆ ಬಂದು ಒಂದು ನಾಲ್ಕೈದು ತಿಂಗಳಾದ್ಮೇಲೆ ಆಗ ಎರಡನೇ ಹಂತದ ನರ್ಸರಿಗೆ ಶಿಫ್ಟ್ ಮಾಡ್ತಾ ಇದ್ರಿ, ಒಂದು ಮೂವತ್ತೈದು ಸೆಂಟಿಮೀಟರ್ ನಲವತ್ತೈದು ಸೆಂಟಿಮೀಟರ್ ಅಂತರದಲ್ಲಿ. ಆದ್ರೆ ಈಗೆಲ್ಲ ಕಡೆ ಕೂಲಿಯಾಳುಗಳ ಸಮಸ್ಯೆ ಇರೋದ್ರಿಂದ ನೀವು ಮೊದಲ ಹಂತ ಮಾಡಿದ ಗಿಡಗಳನ್ನ ನೀವು ಮೊಳಕೆಗಳನ್ನ ಡೈರೆಕ್ಟಾಗಿ ತೊಟ್ಟೆಗಳಲ್ಲೇ ಸಹ ಬೆಳಿಬಹುದು ಅಂತೇಳಿ ನಮ್ಮ ಸಿ ಪಿ ಸಿ ಎಲ್ ನಡೆದ ಸಂಶೋಧನೆ ಪ್ರಕರಣ ತಿಳಿದು ಬಂದಿದೆ. ಈ ತೊಟ್ಟೆಗಳು ಸುಮಾರು ಇಪ್ಪತ್ತೈದು ಸೆಂಟಿಮೀಟರ್ ಹದಿನೈದು ಸೆಂಟಿಮೀಟರ್ ಗಾತ್ರ ಇರ್ತಕ್ಕಂಥ ತೊಟ್ಟೆಗಳನ್ನ ತಗೊಂಡ್ಬಿಟ್ಟು ಅದರಲ್ಲಿ ಸುಮಾರು ಒಂಬತ್ತು ತೂತುಗಳಿರ್ಬೇಕಾಗ್ತದೆ. ಅದಕ್ಕೆ ನೀವು ಮಣ್ಣು, ಸಾವಯವ ಗೊಬ್ಬರ ಮತ್ತು ಮರಳು ಹೊಯ್ಗೆ ಏಳು ಮೂರು ಎರಡರ ಪ್ರಮಾಣದಲ್ಲಿ ಅದನ್ನು ತುಂಬಿಬಿಟ್ಟು ಬೀಜಗಳನ್ನು ಆ ಗಿಡಗಳನ್ನು ಹಾಕಿ ನೀವು ಎರಡನೇ ಹಂತದ ನರ್ಸರಿಯ ಬದಲಾಗಿ ತೊಟ್ಟೆಗಳಲ್ಲೂ ಸಹ ಬೆಳಿಬೋದು ಅಂತೇಳಿ ತಿಳಿದು ಬಂದಿದೆ. ಈ ರೀತಿ ಮಾಡಿದಾಗ ನಾವು ಗಿಡಗಳು ರೆಡಿಯಾಗಿದೆ, ಈಗ ಸಿದ್ಧವಾಗಿದೆ. ಗಿಡಗಳನ್ನು ತೋಟದಲ್ಲಿ ನಾಟಿ ಮಾಡಲಿಕ್ಕಿಂತ ಮುಂಚೆ ಗಿಡಗಳ ಹಂತದಲ್ಲೂ ಸಹ ನಾವು ಆಯ್ಕೆಯನ್ನ ಅನುಸರಿಸ್ತಾ ಇರ್ತಕ್ಕಂಥದ್ದು ಕೆಲವೊಂದು ಗುಣಲಕ್ಷಣ ನೋಡಿ. ಸಂಶೋಧನೆ ಪ್ರಕಾರ ಉತ್ತಮ ಗುಣಮಟ್ಟದ ಗಿಡಗಳು ಅಂದ್ರೆ ಸುಮಾರು ಒಂದು ವರ್ಷದಿಂದ ಒಂದೂವರೆ ವರ್ಷದ ಗಿಡಗಳು ತುಂಬಾ ಸೂಕ್ತ ಅಂತೇಳಿ ಸಂಶೋಧನೆ ಪ್ರಕಾರ ತಿಳಿದು ಬಂದಿದೆ. ಮ್ಯಾಕ್ಸಿಮಮ್ ಅಂದ್ರೆ ಎರಡು ವರ್ಷದ ಸಾಕು. ಒಂದು ವರ್ಷದಿಂದ ಎರಡು ವರ್ಷದ ತನಕ ಗಿಡಗಳಲ್ಲಿ ನಾವು ಒಳ್ಳೆ ಇಳುವರಿಯನ್ನು ಪಡಿಬೋದು, ಒಳ್ಳೆ ದಷ್ಟಪುಟ್ಟವಾದ ಗಿಡಗಳನ್ನು ಪಡಿಬೋದು ಅಂತೇಳಿ ಸಂಶೋಧನೆ ಪ್ರಕಾರ ತಿಳಿದು ಬಂದಿದೆ. ಅಂತಹ ಗಿಡಗಳು ಅಂತಹ ಗಿಡಗಳಲ್ಲಿ ಸುಮಾರು ಐದು ಅಥವಾ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲೆಗಳು ಇರಬೇಕಾಗ್ತದೆ. ಅಂತಹ ಗಿಡಗಳನ್ನು ಆಯ್ಕೆ ಮಾಡ್ಕೋಬೇಕಾಗ್ತದೆ. ಎತ್ತರನೂ ಸಹ ತುಂಬಾ ಅತಿ ಹೆಚ್ಚು ಎತ್ತರ ಇರಬಾರ್ದು. ಸುಮಾರು ತೊಂಬತ್ತು ಸೆಂಟಿಮೀಟ್ರು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ರೆ ಸಾಕು. ಅತಿ ಹೆಚ್ಚು ಉದ್ದ ಇರ್ತಕ್ಕಂಥ ಗಿಡಗಳು ಸಹ ಒಳ್ಳೇದಾಗೋದಿಲ್ಲ. ಹೀಗೆ ಅಂತಹ ಗಿಡಗಳನ್ನು ಆಯ್ಕೆ ಮಾಡಿ ತೋಟದಲ್ಲಿ ನಾಟಿ ಮಾಡ್ತಕ್ಕಂಥದ್ದು. ಕೆಲವಾರು ವರ್ಷಗಳಿಂದ ನಮಗೊಂದು ಏನಪ್ಪ ಅನ್ಸಿದ್ದಂದ್ರೆ, ಈಗ ಈ ಸಾಯಿಲ್ಲೆಸ್ ಮೀಡಿಯಾ ಅಂತೆಲ್ಲ ಕಲ್ತ್ ಕೇಳಿದ್ದೀರಲ್ಲ, ಮಣ್ಣಿಲ್ದೇನೆ ಯಾವ್ದಾದ್ರು ಗಿಡಗಳನ್ನು ಬೆಳಿಬೋದಾ ಆ ರೀತಿ. ಈಗ ಐದಾರು ವರ್ಷಗಳ ಹಿಂದೆ ನನಗೂ ಸಹ ಅದೊಂದು ಐಡಿಯಾ ಬಂತು, ನೀವು ಅಡಿಕೆ ಗಿಡಗಳನ್ನು ಸಹ ನಾವು ಏನಾದರೂ ಸಾಯಿಲೆಸ್ ಮೀಡಿಯಾದಲ್ಲಿ ಬೆಳಿಬೋದು ಅಂತ ಬೆಳಿಬೋದಾ ಅಂತ ಪ್ರಶ್ನೆ ಬಂದಾಗ, ಆಗ ನಾನು ಈಗೇನು ಉಪಯೋಗ ಮಾಡ್ತಾ ಇದ್ದೇವೆ, ಮಣ್ಣು, ಮರಳು, ಹೊಯ್ಗೆ, ಅದರ ಜೊತೆಗೆ ವರ್ಮಿ ಕಾಂಪೋಸ್ಟ್, ಕಾಯರ್ಪಿತ್ ಕಾಂಪೋಸ್ಟ್ ಮತ್ತು ವರ್ಮಿ ಕಾಂಪೋಸ್ಟ್ ಪ್ಲಸ್ ಕಾಯರ್ಪಿತ್ ಕಾಯರ್ಪಿತ್ ಕಾಂಪೋಸ್ಟ್ ಫಿಫ್ಟಿ ಫಿಫ್ಟಿ ಪ್ರಮಾಣದಲ್ಲಿ ಉಪಯೋಗ ಮಾಡಿದಾಗ ನಮಗೆ ತಿಳಿದಿದ್ದೇನಪ್ಪ ಅಂದರೆ, ಅಡಿಕೆ ಗಿಡಗಳನ್ನು ನಾವು ವರ್ಮಿ ಕಾಂಪೋಸ್ಟ್ ಮೀಡಿಯಾದಲ್ಲಿ ಮಣ್ಣು ಇಲ್ಲದೇ ಸಹ ಅತ್ಯುತ್ತಮವಾಗಿ ಬೆಳಿಬೋದು ಅಂತೇಳಿ ತಿಳಿದು ಬಂತು. ಇನ್ನೊಂದು ಮುಖ್ಯ ಅಂಶ ಏನಪ್ಪ ಅಂದರೆ, ನೋಡಿ, ನಾವು ಗಿಡಗಳನ್ನು ಮಾಡಲಿಕ್ಕೆ ಸುಮಾರು ತೊಟ್ಟೆಗಳನ್ನು ಉಪಯೋಗ ಮಾಡ್ತೀವಿ, ಪ್ಲಾಸ್ಟಿಕ್ ತೊಟ್ಟೆಗಳನ್ನು. ಅದು ನಮಗೆ ವಾತಾವರಣಕ್ಕೂ ಸಹ ಹಾನಿಕಾರಕ. ಹಾಗಾಗಿ ನನಗೆ ಈಗ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಈ ತೊಟ್ಟೆ ಬದಲಿಗೆ ನಾವು ಬೇರೆ ಏನಾದ್ರು ಉಪಯೋಗ ಮಾಡ್ಬೋದಾ ಅಂತೇಳಿ ಐಡಿಯಾ ಆ ರೀತಿ ಅನಿಸಿತು. ಆಗ ನನಗನ್ಸಿದ್ದು, ಈಗ ನಾನು ಅಡಿಕೆ ಗಿಡಗಳನ್ನು ನಾನು ಕಳೆದ ಸುಮಾರು ಹನ್ನೆರಡು ವರ್ಷಗಳಲ್ಲಿ ಅಡಿಕೆಯಲ್ಲಿ ಸಂಶೋಧನೆ ಮಾಡೋದ್ರಿಂದ ಅಡಿಕೆದೇ ಯಾವ್ದಾರ ಒಂದು ಭಾಗನ ಉಪಯೋಗ ಮಾಡೋಣ ಅಂತೇಳಿ ಅನಿಸಿದಾಗ ನಾನಾಗ ನೋಡಿದ್ದು, ಈಗ ಉದಾಹರಣೆಗೆ ಸುಮಾರು ತೋಟಗಳಿಗೆ ಹೋಗ್ತಾ ಇರ್ತೇವೆ. ಈಗ ರೈತರಿಗೆಲ್ಲ ಕೂಲಿಗಳ ಸಮಸ್ಯೆ ಇದೆ. ಕೆಲವು ಸಲ ಮರಗಳು ಬಿದ್ದಾಗ ಕೆಲವು ತೋಟದ ಮಧ್ಯದಲ್ಲೇ ಇರ್ತಕ್ಕಂಥದ್ದು. ಈಗ ನಮ್ಮಲ್ಲೂ ಸಹ ಕೆಲವು ಸಲ ಬಿದ್ದಾಗ ಮಳೆ ಗಾಳಿಗೆ ತುಂಬ ಹಳೆ ತೋಟಗಳಿರ್ಬೋದು, ಮರಗಳು ಬೀಳ್ತಾ ಇರ್ತವೆ. ಈಗ ಅಡಿಕೆ ಕಾಂಡವನ್ನು ಉಪಯೋಗ ಮಾಡಿ ಗಿಡಗಳನ್ನು ಬೆಳಿಬೋದು ಅಂತೇಳಿ ತಿಳು ಬೆಳಿಬೋದಾ ಅಂತೇಳಿ ನನಗೆ ಪ್ರಶ್ನೆ ಆದಾಗ ಖಂಡಿತವಾಗಿಯೂ ಬೆಳಿಬೋದು ಅಂತೇಳಿ ಕಳೆದ ಎರಡು ವರ್ಷಗಳ ಸಂಶೋಧನೆಯಿಂದ ಕಂಡುಕೊಂಡಿದ್ದೇವೆ. ಅಡಿಕೆ ಕಾಂಡದೊಟ್ಟಿಗೆ ಬಿದಿರಿನ ಕಾಂಡ ಇದೆಯಲ್ಲ, ಅದನ್ನು ಉಪಯೋಗ ಮಾಡಿ, ಮತ್ತೆ ಈಗೇನು ನಾವು ಉಪಯೋಗ ಮಾಡ್ತಾ ಇದ್ದೇವೆ ಪ್ಲಾಸ್ಟಿಕ್ ತೊಟ್ಟೆಗಳು, ಅವುಗಳನ್ನು ಉಪಯೋಗ ಮಾಡಿ ನೋಡಿದಾಗ ಅಡಿಕೆ ತೋ ಅಡಿಕೆ ಕಾಂಡದಿಂದ ಅತ್ಯುತ್ತಮವಾಗಿ ಅಡಿಕೆ ಗಿಡಗಳನ್ನು ಬೆಳೆಸ್ಬೋದು ಅಂತೇಳಿ ನಮಗೆ ತಿಳಿದು ಬಂದಿದೆ ಸರ್. ಅದಲ್ಲದೆ ಈ ಅಡಿಕೆ ಎಲೆ ಹಾಳೆಯಿಂದನೂ ಸಹ ನಾವು ಗಿಡಗಳನ್ನ ಅಡಿಕೆ ಗಿಡಗಳನ್ನು ಬೆಳೆಸ್ಬೋದು ಅಂತೇಳಿ ತಿಳಿದು ಬಂದಿದೆ. ಅದ್ರ ಬಗ್ಗೆ ಸಂಶೋಧನೆ ನಡೀತಾ ಇದೆ. ಹಾಗೆ ಸರ್, ಇಷ್ಟು ಅಡಿಕೆ ತಳಿಗಳ ಬಗ್ಗೆ.